ಬಸ್ ಮತ್ತು ಕಾರ್ ನಡುವೆ ಭೀಕರ ಅಪಘಾತ ಸಂಭವಿಸಿರುವ ಘಟನೆ ಶಿವಮೊಗ್ಗದ ಆಯನೂರು ಸಮೀಪದಲ್ಲಿ ನಡೆದಿದೆ. ಬಸ್ನಿಂದ ಟೈರ್ ಬೇರ್ಪಟ್ಟು ದೊಡ್ಡ ಅನಾಹುತವೇ ನಡೆದು ಹೋಗಿದೆ. ಶಿವಮೊಗ್ಗದ ಆಯನೂರಿನ ಸಂಪಿಗೆಹಳ್ಳಿಯ ಬಳಿ ನಡೆದಿರ್ತಕ್ಕಂತಹ ಘಟನೆ ಇದು. ಅಪಘಾತದಲ್ಲಿ ಯಾವುದೇ ಪ್ರಾಣಾಪಾಯ ಉಂಟಾಗಿಲ್ಲ. ಕಾರಿನ ಮುಂಭಾಗ ಸಂಪೂರ್ಣವಾಗಿ ಜಖಂಗೊಂಡಿದೆ. ಶಿವಮೊಗ್ಗ ಜಿಲ್ಲೆಯ ಆಯನೂರಿನ ಸಂಪಿಗೆಹಳ್ಳಿಯ ಬಳಿ ನಡೆದಿರ್ತಕ್ಕಂತಹ ಭೀಕರ ಅಪಘಾತ ಇದು. ಆದರೆ ಯಾವುದೇ ರೀತಿಯ ಪ್ರಾಣಾಪಾಯ ಸಂಭವಿಸಿಲ್ಲ. ಇನ್ನು ಇವತ್ತು ಬೆಳಗ್ಗೆ ಹನ್ನೊಂದು ಹದಿನೈದರ ವೇಳೆಗೆ ತೀರ್ಥಹಳ್ಳಿ ರಸ್ತೆಯಲ್ಲಿ ಆಂಧ್ರ ಪ್ರದೇಶ ಮೂಲದ ಸ್ವಿಫ್ಟ್ ಕಾರು ಹಾಗೂ ಖಾಸಗಿ ಬಸ್ ನಡುವೆ ಈ ಅಪಘಾತ ಸಂಭವಿಸಿದೆ. ಇನ್ನು ಹಿಂಬದಿಯ ಗಾಲಿಗಳು ಬಸ್ಸಿನಿಂದ ಬೇರ್ಪಟ್ಟಿದೆ. ಕಾರು ಯಾವ ರೀತಿಯಾಗಿ ಕಾರಿನ ಮುಂಭಾಗ ಸಂಪೂರ್ಣವಾಗಿ ಜಖಂಗೊಂಡಿದೆ ಅಂತ ಹೇಳಿ ನೀವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು. ಇನ್ನೊಂದು ಕಡೆ ಹಿಂಬದಿಯ ಗಾಲಿಗಳು ಬಸ್ಸಿನಿಂದ ಬೇರ್ಪಟ್ಟಿವೆ. ಅಪಘಾತದಲ್ಲಿ ಯಾವುದೇ ರೀತಿಯಾದಂತಹ ಪ್ರಾಣಾಪಾಯ ಸಂಭವಿಸಿಲ್ಲ.
ಅವಣ್ಣ ಇವರು ಡ್ರೈವರ್, ಇವರೇ ಡ್ರೈವರ್ ಎಕ್ಸ್ಪೀರಿಯನ್ಸ್, ಇವರು ಡ್ರೈವರು. ಈ ಅಣ್ಣನೇ ಡ್ರೈವರ್ ಮಾಡಿರೋ ಡ್ರೈವಿಂಗ್.